जय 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 भीम जय भीम जय भीम जय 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 भीम जय भीम जय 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 भीम जय भीम बाबासाहेब अंबेडकर जी जय विश्वदानी भारत माता की जय बाबासाहेब अंबेडकर जी जय बाबासाहेब अंबेडकर जी जय बोलो भारत माता की जय बोलो भारत माता की जय बाबासाहेब अंबेडकर जी जय बोलो बाबासाहेब अंबेडकर जी जय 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 भीम जय ಇತಿಹಾಸದಲ್ಲಿ ಇವತ್ತು ಸುವರ್ಣ ಅಕ್ಷರಗಳಲ್ಲಿ ಬರುವಂಥ ದಿನ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ನಮಗೆ ಭಾರತ ತಂಡದಲ್ಲಿ ಒಂದು ದಿನ ಹಬ್ಬದ ವಾತಾವರಣ ನಿರ್ಮಾಣವಾಗಿದೆ ಯಾಕಂದರೆ ಹಿಂದೆ ವರ್ಷನ ಸಾವಿರಾರು ವರ್ಷಗಳ ಗಟ್ಟಲೆ ಅವರು ನಮ್ಮ ಭಾರತ ದೇಶದ ಬೇರೆ ದೇಶ ಆಳದಂಥ ಸಂದರ್ಭದಲ್ಲಿ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಇದೇ ಆಗಸ್ಟ್ ಹದಿನಾಲ್ಕರಂದು ನಮಗೆ ಹದಿನಾಲ್ಕು ಮತ್ತು ಹದಿನೈದರಂದು ಮಧ್ಯರಾತ್ರಿಯಲ್ಲಿ ನಮಗೆ ಸ್ವಾತಂತ್ರ್ಯ ಬಂದ ದಿನಾಚರಣೆಯ ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸ್ವಾತಂತ್ರ್ಯ ಬರೋಕ್ಕೋಸ್ಕರ ಎಷ್ಟು ಅವರು ಶ್ರಮ ಪಟ್ಟಿದ್ದಾರೆ ಅನ್ನುವಂಥದ್ದು ಇಡೀ ಪ್ರಪಂಚಕ್ಕೆ ತಿಳಿದಿರುವಂಥ ವಿಚಾರ ಯಾಕಂದರೆ ಅವರು ವಿಶ್ವಜ್ಞಾನಿ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಡೋದಕ್ಕೋಸ್ಕರ ಅವ್ರದ್ದೇ ಆದಂಥ ವಿಶೇಷವಾಗಿ ಅವ್ರದೇ ಆದಂಥ ಒಂದು ಶ್ರಮವಸ್ಥೆ ಕಣ್ಣಿಗೆ ಕಾಣುವಂಥ ಹೋರಾಟ ಒಂದು ಕಡೆ ಇದ್ದರೆ ಇವರ ಒಂದು ಜ್ಞಾನದ ಉದ್ದೇಶ ಉದ್ದೇಶದಿಂದ ಅವರ ಒಂದು ಜ್ಞಾನದಿಂದ ಭಾರತ ದೇಶಕ್ಕೆ ಯಾವ ರೀತಿ ಸ್ವಾತಂತ್ರ್ಯ ಬರ್ಬೋದು ಅನ್ನೋದಕ್ಕೆ ಆಲೋಚನೆ ಮಾಡಿ ಅವರು ಯಾವ ರೀತಿ ಕಾರ್ಯತಂತ್ರ ಮಾಡೋದನ್ನು ಮಾಡಿದ್ದಾರೆ ಅನ್ನೋದನ್ನು ಇಡೀ ದೇಶ ಇವತ್ತು ಕೇಳಿದ್ದಾರೆ ಹಾಗಾಗಿ ಇಂಥ ಒಂದು ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಎಸ್ ಸಿ ಮೋರ್ಚಾ ಒಂದು ಘಟಕದಿಂದ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಒಂದು ಆರಾಪಣೆ ಮಾಡಿದ್ದೀವಿ ಭಾರತೀಯ ಜನತಾ ಪಾರ್ಟಿಯಿಂದ ಬೈಕ್ ರ್ಯಾಲಿ ತ್ರೀರಂಗ ಬೈಕ್ ರ್ಯಾಲಿಯೇ ಇವತ್ತು ಅಂದ್ಕೊಂಡಿದ್ವು ಈ ಸಂದರ್ಭದಲ್ಲಿ ಮೈಸೂರು ಕೊಡಗು ಸಂಸದರಾದಂಥ ಮೈಸೂರು ಮಹಾರಾಜರಾದಂಥ ಯದುವರ್ ಸಾಹೇಬರು ಇವತ್ತು ಚಾಲನೆ ಕೊಟ್ಟಿದ್ದಾರೆ ಈ ಸಂದರ್ಭದಲ್ಲಿ ಕೃಷ್ಣರಾಜ ಕ್ಷೇತ್ರದ ಶಾಸಕರಾದ ಶ್ರೀವತ್ಸ ಸಹ ಉಪಸ್ಥಿತರಿದ್ದರು ಎಲ್ ನಾಗೇಂದ್ರಣ್ಣವರು ಮಾಜಿ ಶಾಸಕರು ನಗರಾಧ್ಯಕ್ಷರಾದಂಥ ನಾಗೇಂದ್ರಣ್ಣವರು ಸಹ ಉಪಸ್ಥಿತರಿದ್ದರು ಅದು ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು ಬೈಕ್ ರೈಲಿ ಮಾಡಿದ್ದೀವಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಗೌರವ ನಮನ ಸಲ್ಲಿಸಬೇಕಾದ್ದು ಭಾರತ ದೇಶದ ಪ್ರತಿಯೊಬ್ಬರ ಒಂದು ಕರ್ತವ್ಯ ಅಂತ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಸೂರ್ಯಚಂದ್ರ ಇರೋವರೆಗೂ ಸಹ ನಾವು ಬಾಬಾ ಸಾಹೇಬ್ರನ್ನ ಮರೆಯಂಗಿಲ್ಲ ಯಾಕಂದರೆ ಇವತ್ತು ದೇಶ ಏನಾದರೂ ಮುನ್ನಡಿಕಿದೆ ಇಷ್ಟು ಅಭಿವೃದ್ಧಿ ಆಗ್ತಿದೆ ಅಂದರೆ ಬಾಬಾ ಸಾಹೇಬರು ಕೊಟ್ಟಂಥ ಸಂವಿಧಾನ ಹಾಗಾಗಿ ಪ್ರತಿ ದಿನವೂ ಪ್ರತಿ ಕ್ಷಣನೂ ಬಾಬಾ ಸಾಹೇಬ್ರನ್ನ ನೆಂದೆ ನಾವು ಇವತ್ತಿನ ದೇಶನ ಅಭಿವೃದ್ಧಿ ಹೇಳ್ತಾ ಇದ್ದೀನಿ ಹಾಗಾಗಿ ಈ ದೇಶದ ನಾಡಿನ ಜನತೆಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಹೇಳ್ತಾ ಇದ್ದೀನಿ ಹಾಗಾಗಿ ನಮ್ಮ ಹಿರಿಯರಾದಂಥ ಗ್ರಾಮಾಂತರ ಅಧ್ಯಕ್ಷರಾದಂತಹ ಸುಬ್ಬಣ್ಣರು ಸಹ ನಮ್ಮ ಯಾತ್ರೆ ತುಂಬ ಸಹಕಾರ ಕೊಟ್ಟು ಎಲ್ಲ ರೀತಿಯಲ್ಲೂ ನಮಗೆ ಚಾಲನೆ ಕೊಡುವಂಥ ಸಂದರ್ಭದಲ್ಲಿದ್ದರು ಹಾಗಾಗಿ ಎಲ್ಲರೂ ಸಹ ಈ ವತಿಯನ್ನು ನಾವು ಬಾಬಾ ಸಾಹೇಬರನ್ನ ನೆನತ್ತಾ ನಮಗೆ ಇವತ್ತಿನ ಸ್ವಾತಂತ್ರ್ಯ ದಿನಾಚರಣೆ ಹಬ್ಬದ ರೀತಿಯಲ್ಲಿ ನಾವು ಆಚರಿಸ್ತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ